ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕೈವಾರ ಹೋಬಳಿ ಮಟ್ಟದ ಅಡಿಗೆ ಸಿಬ್ಬಂದಿಗೆ ತರಬೇತಿ ಮತ್ತು ಅಡಿಗೆ ಸ್ಪರ್ಧೆ. ತಾಲೂಕು ಆಡಳಿತ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ಅಭಿಯಾನ ಅಡಿಯಲ್ಲಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಾಲೆ ಅಡಿಗೆಯವರಿಗೆ ಕೈವಾರ ಅಂಬೇಡ್ಕರ್ ಅನುದಾನಿತ ಶಾಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೈವಾರ ಕ್ಲಸ್ಟರ್ನ ಸಿಆರ್ಪಿ ಏಜಾಜ್ ಬೇಗ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆಪಿಎಸ್ ಶಾಲೆಯ ಉಪ ಪ್ರಾಚಾರ್ಯರಾದ ಗಿರಿಜಮ್ಮರವರು ಬಿಸಿಯೂಟ ಶುಚಿಯಾಗಿ ರುಚಿಯಾಗಿ ತಯಾರಿಸಿ ತಮ್ಮ ಮಕ್ಕಳಂತೆ ಶಾಲಾ ಮಕ್ಕಳನ್ನು ಕಾಣಿರಿ ಎಂದು ತಿಳಿಸಿದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಎಂಎಸ್ ರೋಜಾರವರು ಮಾತನಾಡಿ, ಕಡಿಮೆ ವೇತನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಡಿಗೆ ಸಿಬ್ಬಂದಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬೆಂಕಿ ರಹಿತ ಅಡುಗೆ ತಯಾರಿಸುವ ಸ್ಪರ್ಧೆಯಲ್ಲಿ ಮೊಳಕೆ ಕಾಳು, ಜೋಳ, ಅವಲಕ್ಕಿ, ವಿವಿಧ ಹಣ್ಣುಗಳಿಂದ ತಯಾರಿಸಿದ ಪದಾರ್ಥಗಳು ತೀರ್ಪುಗಾರರು ರುಚಿ ನೋಡಿ ಬಹುಮಾನ ಪ್ರಕಟಿಸಿದರು. ಹೊಸೂರು ಶಾಲೆಗೆ ಪ್ರಥಮ ಸ್ಥಾನ, ತಳಗವಾರ ಶಾಲೆಗೆ ದ್ವಿತೀಯ ಸ್ಥಾನ, ಅಕ್ಕಿಮಂಗಲ ಶಾಲೆಗೆ ಮೂರನೇ ಸ್ಥಾನ ಬಹುಮಾನ ಪಡೆದರು. ಸಂಪನ್ಮೂಲ ವ್ಯಕ್ತಿಗಳಾದ ಕೆಪಿಎಸ್ ಶಾಲೆಯ ರಾಮು ಸ್ಮಾರ್ಟ್ ಕ್ಲಾಸ್ ಮೂಲಕ ತರಬೇತಿ ನೀಡಿದರು. ಮುಖ್ಯ ಶಿಕ್ಷಕ ಸುರೇಶ್, ಶಿಕ್ಷಕರಾದ ಲೋಕೇಶಪ್ಪ, ಶ್ರೀಧರ್ ಹಿರೇಮಠ್, ನಂಜಣ್ಣ, ವೆಂಕಟೇಶ್ ಬಾಬು, ನಳಿನಿ ಉಪಸ್ಥಿತರಿದ್ದರು.
ಅಷ್ಟೇ. ನಿಮ್ಮ ಸೇವೆ ಇವತ್ತು ನೂರ ಇಪ್ಪತ್ತು ರೂಪಾಯಿ ನಾವು ದಿನ ಕೊಡ್ತಾ ಇದ್ದೀವಿ ಅಂದ್ರೆ ಅದು ಅದೆಲ್ಲ ಅದು ಕೌಂಟೇ ಅಲ್ಲ. ನೀವು ಆಚೆ ಹೋಗಿ ಕೆಲಸ ಮಾಡಿ ಐನೂರು ರೂಪಾಯಿ ಕೊಡ್ತಾರೆ, that is not concern. ಮಕ್ಕಳಿಗೆ ಮಾಡುವ ಅನ್ನದಾನ ಅದು ಶ್ರೇಷ್ಠವಾದದ್ದು. ಆ ಎಲ್ರಿಗೂ ಮಾಡಿ ಅನ್ನೋ ಉದ್ದೇಶ. ಖಂಡಿತವಾಗ್ಲೂ ನಿಮ್ಮ ಒಂದು ಏನಿದೆ ಸಮಸ್ಯೆ ಇದೆಯೋ ಸರ್ಕಾರ ಗಮನಕ್ಕೆ ಹೋಗಿದೆ. ಮೊನ್ನೆ ತಾನೇ ಒಂದು ಆರ್ಡರ್ ಕೂಡ ಮಾಡಿ ಇಡ್ಗಂಟು ಕೊಡ್ತೀವಿ ಅಂತ. ರಿಟೈರ್ಡ್ ಆದಾಗ ಇಡ್ಗಂಟು ಅಂತ ಸೀನಿಯರ್ಸ್ಗೆಲ್ಲ ಆರ್ಡರ್ ಕೊಡ್ತಾರೆ. ಮುಂದೆ ಮುಂದೆ ಅವಕಾಶ ಬರುತ್ತೆ. ಖಂಡಿತವಾಗ್ಲೂ ಯಾವತ್ತೂ ಸರ್ಕಾರ ನಿಮ್ಮ ಜೊತೆ ಇರುತ್ತೆ. ದಯವಿಟ್ಟು ಸಹಕರಿಸಿ. ಇವತ್ತು ಈ ಒಂದು ಉದ್ದೇಶ ತರಬೇತಿಯಲ್ಲಿ ನೀವು ಯಾವ ತರ ಅಡುಗೆ ಮಾಡಬೇಕು, ಯಾವ ತರ ಸ್ವಚ್ಛತೆ ಕಾಪಾಡಬೇಕು ಅಂತ ನಾವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ ಹಾಕಿದ್ವಿ. ತುಂಬಾ.
ಒಂದ್ಸರಿ ತಗೊಂಬಿಡಿ ಸರ್ ಎಲ್ಲ.
ಮೇಡಮ್ ಎಲ್ಲ ಇಟ್ಟಿದೀವಿ, ರೆಡಿ ಮಾಡಿ ಬನ್ನಿ ಮೇಡಮ್. ಬೇಗ ಬನ್ನಿ, ಆಗಿದೆ ಎಲ್ಲ. ಹ್ಞೂ ಮೇಡಮ್, ಬಂದಿದ್ದಾರೆ. ಯಾರು ಇಲ್ಲ, ಒಂದ್ ಎರಡು ಮೂರು ಕುಂಟೆ. ಇದು ವಯಸ್ಕರವರು ನಮ್ಗೆ ಮಾತ್ರ. ಹ್ಞೂ, ಬನ್ನಿ.